ಬೆಂಗಳೂರಿನಲ್ಲಿ ರಾಜ್ಯಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆ. ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆ. ಸಮಾಜ ಸೇವಕ, ಯುವಕರ ಕಣ್ಮಣಿ, ಕ್ರೀಡಾಭಿಮಾನಿಗಳು, ಪ್ರೋತ್ಸಾಹಕರು ಗೋವಿಂದರಾಜು ನಗರ ಜನಪ್ರಿಯ ಶಾಸಕರಾದ ಶ್ರೀ ಪ್ರಿಯಾ ಕೃಷ್ಣ ಇವರ ನೇತೃತ್ವದಲ್ಲಿ ರಾಷ್ಟ್ರ ಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆಗೆ ಕರ್ನಾಟಕ ರಾಜ್ಯದ ತಂಡ ಆಯ್ಕೆಯಾಗಿ ದಿನಾಂಕ 29-9-2024ನೇ ಭಾನುವಾರ ಬಿಜಿಎಸ್ ಆಟದ ಮೈದಾನ, ಕಾಂಗರೋ ಕೇರ್ ಆಸ್ಪತ್ರೆ ಎದುರು, ವಿಜಯನಗರ, ಬೆಂಗಳೂರಿನಲ್ಲಿ ಸ್ಪರ್ಧೆಗಳು ನಡೆಯಲಿದ್ದು, ವಿಜೇತರಿಗೆ ಅತಿ ದೊಡ್ಡದಾದ ಆಕರ್ಷಕವಾದ medal, trophy, gift hamper, T shirt ಹಾಗೂ ನಗದು ಬಹುಮಾನ ಇರುತ್ತದೆ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತದೆ. ಸುಮಂತ್ ಇರಾಕ್ ಫಿಟ್ ಅಲ್ಟ್ರಾ ಜಿಮ್ ಮಾಲೀಕರು ಇವರ ನೇತೃತ್ವದಲ್ಲಿ ರಾಷ್ಟ್ರಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆಗಳು ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.